ಜನ ಹುಡುಗರ್ನ ನೆಕ್ಸ್ಟ್ ಡೇ ರಾತ್ರಿ ಹತ್ತು ಗಂಟೆ ತನಕ ಮ್ಯಾನ್ ಹ್ಯಾಂಡಲ್ ಮಾಡಿದ್ವಿ ಅವ್ರು ಕುಡಿಯೋಕ ನೀರು ಕೇಳಿದ್ರೆ ನೀರು ಕೊಡ್ತೀರ ಬೋಟ್ಲಿ ಹೊಡೆದಿರಿ ಗಲ್ಟಿಲಿ ಹೊಡೆದಿರಿ ಇವತ್ತು ನೀವು ಹುಡುಗಿ ಏನ್ಪಾಂತಂದ್ರೆ ಬಾಯ ಬಂದಿಕ್ಕಿಟ್ಟು ಇದಕ್ಕೆಲ್ಲ ಕಾರಣ ಏನ್ಪಾಂತಂದ್ರೆ ಸಣ್ಣಗೋಡ ಅಂತ ತಿಳ್ಸ್ಕೊಂಡು ನೀನು ಹೇಳ ಮಗಳೇ ಇಲ್ಲ ನೀನ್ ಎನ್ಕೌಂಟರ್ ಅಂತ ಇಸ್ಕೊಂಡು ಆ ಹುಡುಗರ್ ಮೇಲೆ ಯಾಕೆ ಸರ್ ಮ್ಯಾನ್ ಹ್ಯಾಂಡಲ್ ಮಾಡೋದು ನೀವು ಬೇಕಾಗಿರುವ ಶರಣ ಕೂಡ ನಾ ಬಂದೀನಿ ನನಗೆ ಏನ್ ಮಾಡ್ಬೇಕು ನಿಮ್ಗೆ ಏನ್ ಇನ್ಸ್ಟ್ರಕ್ಷನ್ ಅಲ್ಲ ನಿಮ್ಗೆ ಏನ್ ಎನ್ಕೌಂಟರ್ ಮಾಡ್ಬೇಕಾ ಮಾಡ್ರಿ ನಾನೇ ಒಳಗಿಡ್ಬೇಕಾ ಒಳಗಿಡ್ರಿ ಏನ್ ಮಾಡ್ಬೇಕು ನನಗ್ ಮಾಡ್ರಿ ಮತ್ತೆ ನಿಮ್ಮ ಪಿ ಎಸ್ ಐ ಅವರು ಇವತ್ತು ಬೆಳಿಗ್ಗೆ ಫೋನ್ ಮಾಡ್ತಾರೆ ಇನ್ನ ಐದು ಜನರ ಕಳಿಸ್ರಿ ಗೌಡ್ರಿ ಅಂತ ತಿಳ್ಕೊಂಡು ಏನ್ ಸರ್ ಏನ್ ಮಾಡ್ಬೇಕಿದ್ರೆ ಹುಡುಗರು ಸ್ಟ್ರೈಕ್ ಮಾಡಿದ್ದಲ್ಲ ಇಲ್ಲ ಅಂತ ನಾನು ಅನ್ನಲ್ಲ ನಾನು ಊರಾಗಿಲ್ಲ ಆದು ನಂತ ಹೇಳಿ ಕೇಸ್ ಮಾಡಿ ನಾನು ಅದ್ರ ಬಗ್ಗೆ ನಾನು ಕಾಮೆಂಟ್ ಮಾಡಲ್ಲ ನೀವು ಕೇಸ್ ಮಾಡ್ರಿ ನಮ್ಮನ್ನು ಜೈಲಿನಾಗ ಇಡ್ರಿ ನಮ್ಗೆ ಏನು ಶಿಕ್ಷಕ್ರಿ ಅಮಾಯಕ ಹುಡುಗರು ನೆಕ್ಬೋ ಕಂಟ್ರೆ ಬಂದು ಪೊಲೀಸ್ ಸ್ಟೇಷನ್ನೇ ಕಾದು ಬಂದಿ ಆಡಿಸ್ತಾರ ನೀರು ಕೇಳಿದ್ರೆ ಅಂತ ಗೊತ್ತ ಕೊಡ್ಲಾರ್ದಾಗ್ತು ಕೇಸ್ ತಪ್ಪ ಮಾಡಿದ್ದಾರ ನಾನು ಕಳು ಮಾಡಿವೆ ನಾನು ಮಡ್ಕೊಂಡು ನಡ್ತೀವಿ ನಾನು ಭಯೋತ್ಪಾದಕ ಚಟುವಟಿಕೆ ಮಾಡ್ತೀವಿ ಮತ್ತೆ ಇನ್ನೇನು ದೋರ್ ದಂಧ ಮಾಡಿ ಮಾಡಿಸಿ ಆ ಹುಡುಗನ ಎನ್ ಬಂತಂದ್ರೆ ಬಾಯ ಬಂದು ಕಿತ್ತು ಅಂತ ಬಂತಂದ್ರೆ ಇದಕ್ಕೆಲ್ಲ ಕಾಂಗ್ರೆಸ್ ಹೇಳೋಣ ಅಂತ ತಿಳ್ಕೊಂಡು ಅಂತಂದ್ರೆ ಏನು ಸರ್ ಅರ್ಥ ಇದು ಇಲ್ಲ ನಮಗೆ ಸರ್ ನಾನು ಒಂದು ಎನ್ಸ್ ಬಂತಂದ್ರೆ ಹದಿನೈದು ದಿನ ಆಯ್ತು ಹದಿನೇಳು ದಿನದಿಂದ ನಾನು ಫೋನ್ ಟ್ಯಾಪ್ ಆಗ್ಲಿಲ್ಲ ನಾನು ಎಲ್ಲಿಗೆ ಹೋಗ್ತೀನಿ ನೀವು ಫಾಲೋ ಬಾಲೋಪ್ ನಾನು ಏನು ಸಳುವು ಮಾಡಿದೆ ನಾನೇನು ಭಯಪಾದನೆ ಚಟುವಟಿಕೆ ಮಾಡಿದೆ ರಾತ್ರಿ ಎರಡು ಗಂಟೆಗೆ ಈ ಪಿ ಎಸ್ ಐ ಬಾಪುಗೌಡ ಮುಂದೆ ಮನಮ ಬಂದಕ್ಕೆ ತೊಗೊಂಡಿರ್ಗೆ ಅಂತ ನನ್ನ ಸಳುವ ಮಾಡಿದೆ ನಾನು ನಾನೇನು ಭಯೋತ್ಪಾದಕನೇ ನಾನು ನಾನೇನು ಮಕ್ಕಳೇ ನಡೆಸ್ತೀನೇ ನಾನು ಅದೇ ನನ್ನ ಕ್ಷೇತ್ರಕ್ಕೆ ಏನು ಅನ್ಯಾಯ ಅಂತ ತಿಳ್ಕೊಂಡು ಹುಡುಗರು ಮಾಡ್ಯಾರ ನಾನು ಮಾಡಿಲ್ಲ ಅಂತ ನಾನು ಹೇಳಲ್ಲ ಅದನ್ನ ಒಂದು ದೊಡ್ಡ ಇಶ್ಯೂ ಮಾಡಿ ಯಾಕೆ ಸಬ್ ಇನ್ಸ್ಪೆಕ್ಟರ್ ರಾತ್ರಿ ಎರಡು ಗಂಟೆಗೆ ಅಂತ ನಮ್ಮ ಮನೆ ಮುಂದೆ ತಿರುಗಿರ್ತಕ್ಕಂಥದ್ದು ಏನ್ ತಪ್ಪು ಮಾಡಿ ನಾನು ಆ ಹುಡುಗನ್ ಭಾಯ ಬಂದಕ್ಕಿಂತ ನಾವು ಯಾರ ಬಳಿ ಕೇಳ್ಬೇಕು ನ್ಯಾಯ ನಾವು